Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Revanna ಸಾಹೇಬರು ಕಿಡ್ನಾಪ್ ಕೇಸಲ್ಲಿ ಅರೆಸ್ಟಾಗಿ ಒಂದು ವಾರದ ಮೇಲಾಯಿತು. ಒಳಗಡೆ ನೋಡೋಣ ಅಂತ ಹೋದೋ, ಬಟ್ ನೋಡೋಕ್ಕೆ ಬಿಡಲಿಲ್ಲ. ಎಂಟ್ರಿ ಇಲ್ಲ, 5 ಜನದ ಮೇಲೆ ಎಂಟ್ರಿ ಕೊಡಲ್ಲ ಅಂತ ಹೇಳಿದರು. ವಾರಕ್ಕೆ 2 ಎಂಟ್ರಿ ಅಂತ ಹೇಳಿದರು. ಹಾಗಾಗಿ ವಾಪಸ್ ಬಂದು.
ಕುಟುಂಬದವ್ರು ಯಾರಾದ್ರೂ ಹೋಗಿದ್ದಾರಾ ನೋಡಕ್ಕೆ ಏನಾದ್ರು?
ಅವ್ರ ಕುಟುಂಬದ ರಿಲೇಷನ್ಸ್ ಹೋಗಿದ್ದಾರೆ. ನಾವು ಹೋದಾಗ 10 ದಿನ ಮುಂಚೆ ಅವ್ರು ಎಂಟ್ರಿ ಹಾಕ್ಸಿದ್ರು. 5 ಎಂಟ್ರಿ ಮೇಲೆ ಬಿಡಲ್ಲ ಅಂದರು. ಹಾಗಾಗಿ ನಾವು ವಾಪಸ್ ಬಂದು. ನಾವು ಅವ್ರ ಆಪ್ತರು, ಕಾರ್ಯಕರ್ತರು, ಅದಕ್ಕಿಂತ ಅಭಿಮಾನಿ, ದೇವೇಗೌಡರ ಕುಟುಂಬ ಅಭಿಮಾನಿ, ಕುಮಾರಸ್ವಾಮಿ ಅಭಿಮಾನಿ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಅದು ದೊಡ್ಡ ಇದು. ಅವರು ದೇವೇಗೌಡರ ಮನೆ ಅಂದರೆ ನಮ್ಮ ಕುಟುಂಬ ಇದ್ದಂಗೆ. ನನ್ನ ಭರವಸೆ 99% ಬೇಲ್ ಸಿಗ್ಬೋದು.
ಇವತ್ತು ನೋಡಕ್ ಬಂದಿದ್ದೀರಾ, ಇವತ್ತು ಬಿಟ್ಟಿಲ್ಲ,
ಇವತ್ತು ರಿಲೀಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ಬೇಲ್ ಆರ್ಡ್ರ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬೇಲ್ ಆರ್ಡ್ರ್ ಆದರೆ ಸಂಜೆ ಒಂದು 6:30 7 ಗಂಟೆ ಹೊತ್ತಿಗೆ ರಿಲೀಸ್ ಆಗ್ತಾರೆ.
ಅವರ ಆರೋಗ್ಯದಲ್ಲೂ ಸಾಕಷ್ಟು
ಏರುಪೇರಾಗಿದೆ. ರಾತ್ರಿ ಊಟ ಮಾಡಿಲ್ಲ ಅಂತ ಮಾಹಿತಿ ಬಂತು. ನಾವು ನಿಮ್ಮ ಮಾಧ್ಯಮದಲ್ಲೇ ನೋಡ್ದು. ಭಾರಿ ಕಷ್ಟ ಅವ್ರಿಗೆ, ಅಸಿಡಿಟಿ, ಶುಗರ್ ಜಾಸ್ತಿ ಇದೆ. ಡೈಲಿ ವಾಕಿಂಗ್ ಮಾಡಬೇಕು. ಅವರು ಪೂಜೆ ಕೈಂಕರ್ಯಗಳು ಜಾಸ್ತಿ ಮಾಡ್ತಿದ್ರು. ದೇವ್ರು ಬಿಟ್ಟರೆ ಬೇರೆ ಅವರು ಸಕ್ಕ ದೇವ್ರ ಮೇಲೆ ನಂಬಿಕೆ. ಸರ್, ಯಾರ ಮಾಡಿರೋದು ಅವ್ರು ಮಾಡಿರೋ ಇದಕ್ಕೆ ಕಾನೂನು ಪ್ರಕಾರ ಶಿಕ್ಷೆ ಆಗಲಿ. ಅವರು ಆ ಥರ ಒಂದು ಕೃತ್ಯ ಎಸಗಿದ್ದಾರೆ ಅಂದರೆ ಅದಕ್ಕೆ ಕಾನೂನಿದೆ, ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ಪೊಲೀಸ್ ಸ್ಟೇಷನ್ ಇದ್ದಾವೆ, ನಿಮ್ಮ ಮಾಧ್ಯಮ ಇದ್ದಾವೆ, ಅವ್ರಿಗೆ ಶಿಕ್ಷೆ ಕೊಡಿಸ್ಬೋದು. ಬಟ್ ಮಾಡ್ದಾರೆ ಅಂತ ತಪ್ಪಿಗೆ ರೇವಣ್ಣ ಸಾಹೇಬ್ರನ್ನ ಇವತ್ತು ಜೈಲಿಗೆ ಬರಂಗೆ ಮಾಡಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತ, ವಕೀಲರು.
ಬನ್ನಿ ಸರ್.
ಅಶೋಕ್ ಅಂತ ನೋಡೋಣ ಅಂತ ಬಂದಿದ್ದು ನಾವು ಹೊಳೆನರಸೀಪುರದಿಂದ. ಹಾಗಾಗಿ ಎಂಟ್ರಿ ಆಗಿದೆ, ಬಿಡ್ತಿಯಲ್ಲ. ಅದೇ ಇವತ್ತಿನ ಮಧ್ಯಾಹ್ನ 12:30ಗೆ ಇತ್ತು, ಕೋರ್ಟ್ 2:30ಗೆ ಹೋಗಿದೆ. ನಮ್ಮ ಯಾವುದೋ ಎಂಟ್ರಿ ಬಿಡ್ತಾ ಇಲ್ಲ ಯಾರೂ. ಹೀಗಾಗಿ ನಾವು ನೋಡ್ಕೊಂಡು ಅನ್ನೋದು ಬಂದು ಎಂಟ್ರಿ ಬಿಟ್ಟರೆ ನಾನು ಬಿಡಲಿಲ್ಲ ಸರ್. ಹಾಗಾಗಿ ಅವ್ರು ಯಾವುದೂ ರಾಜಕೀಯ ತುರತ್ರ ಮಾಡಿದರೆ ಹೊರತು ಅವ್ರು ಯಾವ ತಪ್ಪು ಮಾಡಿಲ್ಲ. ಖಂಡಿತ ಅವರು ಇವತ್ತು ಬೇಲ್ ಆಗೇ ಆಗುತ್ತೆ, ಬಂದ ಬರ್ತಾರೆ, ಅವ್ರು ಜಯಿಸಲು ಆಗೇ ಆಗ್ತಾರೆ ಸರ್.
ಅವ್ರಿಗೆ ಅವ್ರ ಆಪ್ತರು ಊಟನ ಮತ್ತೆ ಬಟ್ಟೆ ಎಲ್ಲ ತಗೊಂಡ್ಬಂದು ಬಿಟ್ರೆ ಒಳಗಡೆ?
ಇಲ್ಲ ಇಲ್ಲ ಸರ್, ಯಾರು ಬಿಟ್ಟಿಲ್ಲ, ಬಂದಿಲ್ಲ, ಬಿಟ್ಟಿಲ್ಲ ಸರ್, ಯಾರು ಇಲ್ಲ.
ಅವ್ರ ಕುಟುಂಬದವ್ರು ಬರ್ತಾರಂತೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ ಸರ್. ನಮ್ಮ ಅಭಿಮಾನಿ ಇತ್ತು, ನಾವು ಬಂದಿದ್ದೀವಿ ಸರ್. ಹಾಗಾಗಿ ನಾವು ಅವ್ರನ್ನ ನೋಡ್ಕೊಂಡು ಬಂದು ಬಿಡಲಿಲ್ಲ. ಹಾಗಾಗಿ ನಿಮ್ಮ ಮೀಡಿಯಾ ಸಿಕ್ಕಿದ್ರಿ, ಮೀಡಿಯಾದ ಮಾತಾಡೋಣ. ಅಶೋಕ್ ಅಂತ sir.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.